ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕೆ ಹೋರಾಟಕ್ಕೆ ಕಾರ್ಮಿಕರು ಮುಂದಾಗಿದ್ದಾರೆ. ನರೇಗಾ ಯೋಜನೆ ಅಡಿ ಕಾರ್ಮಿಕರು ಹಗರಿಬೊಮ್ಮನಹಳ್ಳಿ ಪಿಡಿಒ ಆಫೀಸ್ನಿಂದ ವಿಧಾನಸೌಧದ ತನಕ ಕಾಲ್ನಡಿಗೆ ಹೋರಾಟ ನಡೆಸಿದ್ರು. ಕೇಂದ್ರ ಸರ್ಕಾರ ನರೇಗಾ ಯೋಜನೆಗೆ ಹೆಚ್ಚುವರಿ 50 ಮಾನವ ದಿನ ಕೂಲಿ ಕೊಡಲು ವಿಳಂಬ ಮಾಡಿದ್ದರಿಂದ ಸರ್ಕಾರದ ವಿರುದ್ಧ ಕಾಲ್ನಡಿಗೆ ಮೂಲಕ ಕಾರ್ಮಿಕರು ಹೋರಾಟ ಮಾಡಿದ್ರು. ಸರ್ಕಾರ ಬರಗಾಲ ಘೋಷಣೆ ಮಾಡಿದ್ದು 3 ತಿಂಗಳು ಕಳೆದರೂ ಕಾರ್ಮಿಕರಿಗೆ ಯಾವುದೇ ಕೆಲಸವನ್ನ ನೀಡಿದ್ದಿಲ್ಲ ಹಾಗೂ ಮಾಡಿರುವ ಕೆಲಸಕ್ಕೆ ಸರಿಯಾದ ರೀತಿಯಲ್ಲಿ ಅವರ ಖಾತೆಗೆ ಹಣ ಜಮೆ ಆಗಿರೋದಿಲ್ಲ.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ. ಕೆಲಸ ಮಾಡಿಸಿಕೊಂಡು ಕೂಲಿ ಹಣ ಬಿಡುಗಡೆ ಮಾಡದೇ ಇರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೆಲಸ ಮಾಡಿಸಿಕೊಂಡು ಕೂಲಿ ಹಣ ಬಿಡುಗಡೆ ಮಾಡದೇ ಇರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ನವದೆಹಲಿ ದ್ವಾರ ಮಾನ್ಯ ತಹಸೀಲ್ದಾರ್, ಹಗರಿಬೊಮ್ಮನಹಳ್ಳಿ, ವಿಜಯನಗರ ಜಿಲ್ಲೆ ಇವರ ಮುಖಾಂತರ. ವಿಷಯ: ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೂಲಿ ವಿಳಂಬ ಹಾಗೂ ಹೆಚ್ಚುವರಿ 50 ಮಾನವ ದಿನ ಹೆಚ್ಚಿಸಲು ಮನವಿ. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯ ಕಾರ್ಮಿಕರಾದ ನಾವು ತಮ್ಮ ಗಮನಕ್ಕೆ ತರಬಯಸುವ ವಿಷಯವೇನೆಂದರೆ, ರಾಜ್ಯ ಸರ್ಕಾರ ಬರಗಾಲ ಘೋಷಣೆ ಮಾಡಿ 3 ತಿಂಗಳು ಕಳೆಯುತ್ತಾ ಬಂದರೂ ಕೇಂದ್ರ ಸರ್ಕಾರ ನರೇಗಾ ಯೋಜನೆಯಡಿ ಹೆಚ್ಚುವರಿ 50 ಮಾನವ ದಿನ ಕೆಲಸ ಕೊಡಲು ವಿಳಂಬ ಮಾಡುತ್ತಿದೆ. ಹಾಗೂ ಈ ಯೋಜನೆಯಲ್ಲಿ ಕೆಲಸ ಮಾಡಿದ ಕೂಲಿ ಕಾರ್ಮಿಕರ ಕೂಲಿ ಹಣ 3 ತಿಂಗಳು ಕಳೆದರೂ ಕೂಡ ಕೂಲಿ ಪಾವತಿ ಮಾಡುತ್ತಿಲ್ಲ. ಇದಕ್ಕೆ ಕೂಲಿ ಭತ್ಯೆ ಸೇರಿಸಿ ತಕ್ಷಣ ಕೂಲಿ ಹಣ ಬಿಡುಗಡೆ ಮಾಡುವುದರ ಜೊತೆಗೆ ಬರಗಾಲದಿಂದ ತತ್ತರಿಸುತ್ತಿರುವ ದುಡಿಯುವ ಕಾರ್ಮಿಕರಿಗೆ ನರೇಗಾ ಯೋಜನೆಯಡಿ ಕೆಲಸ ಕೊಡಬೇಕು. ಇಲ್ಲದಿದ್ದರೆ ಜನರು ತಮ್ಮ ಜೀವನ ಸಾಗಿಸಲು ಗುಳೆ ಹೋಗುವ ಪರಿಸ್ಥಿತಿ ಬರುತ್ತದೆ. ಈ ಸಮಸ್ಯೆಗೆ ತಾವುಗಳು ತಕ್ಷಣ ಸ್ಪಂದಿಸದೇ ಇದ್ದಲ್ಲಿ ಉಗ್ರ ಹೋರಾಟವನ್ನು ಮಾಡಲು ಸಿದ್ಧರಿರುತ್ತೇವೆ. ಹಕ್ಕೊತ್ತಾಯಗಳು: ಒಂದನೇದು, ನರೇಗಾ ಯೋಜನೆಯಲ್ಲಿ 50 ಹೆಚ್ಚುವರಿ ಮಾನವ ದಿನ ಕೆಲಸ ಕೊಡಬೇಕು. ಎರಡನೇದು, ದುಡಿದ ಕಾರ್ಮಿಕರಿಗೆ ಕೂಡಲೇ ವಿಳಂಬವಾಗಿರುವ ಕೂಲಿ ಹಣವನ್ನು ತಕ್ಷಣ ಬಿಡುಗಡೆ ಮಾಡಬೇಕು. ಮೂರನೇದು, ತೆರವುಗೊಳಿಸಿರುವ ಸಾಮಗ್ರಿ ವೆಚ್ಚವನ್ನು ದಿನಕ್ಕೆ 50 ರು ಹೆಚ್ಚಿಸಿ ಕೊಡಬೇಕು. ನಾಲ್ಕನೇದು, NMMS app ಅಲ್ಲಿ ಹಾಕುವ ಹಾಜರಾತಿಯನ್ನು ಬೆಳಿಗ್ಗೆ ಒಂದು ಬಾರಿ ಮಾತ್ರ ಹಾಕುವಂತಾಗಬೇಕು. ಎರಡನೇ ಹಾಜರಾತಿಯನ್ನು ತೆಗೆಯಬೇಕು. ಒಂದು.
ಎನ್ಎಂಎಸ್ಎಸ್ ಆ್ಯಪ್ನಿಂದ ಬೇಸತ್ತ ಕಾರ್ಮಿಕರು ಆ್ಯಪ್ ತಾಂತ್ರಿಕ ದೋಷದಿಂದಾಗಿ ಖಾತೆಗೆ ಹಣ ಜಮಾ ಆಗುವುದಿಲ್ಲ ಹಾಗೂ ಬೆಳಗಿನ ಜಾವ ಬಯೋಮೆಟ್ರಿಕ್ ಸಿಸ್ಟಮ್ ಮತ್ತು ಕೆಲಸದ ಅತ್ಯಂತ ವೇಳೆಗೆ ಬಯೋಮೆಟ್ರಿಕ್ ಸಿಸ್ಟಮ್ ಅಳವಡಿಸಿದ್ದು, ಇದರಿಂದ ಬಹಳ ಸಮಸ್ಯೆ, ತಾಂತ್ರಿಕ ದೋಷ ಉಂಟಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಕಾರ್ಮಿಕರ ಸ್ಪಂದಿಸಿ ಅವರ ಹೋರಾಟಕ್ಕೆ ಪ್ರತಿಫಲವನ್ನ ದೊರಕಿಸಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿದರು. ಹಾಗೂ ಸ್ಥಳದಲ್ಲಿ ಭಾಗಿಯಾದ ಮಾನ್ಯ ತಹಸೀಲ್ದಾರರಿಗೆ ಸಂಘಟನೆ ಭಾಗಿಯಾದ ಕೊಟ್ರಮ್ಮ ಹಾಗೂ ಅಕ್ಕ ಮಾದೇವಿ ಮತ್ತು ತ್ರಿವೇಣಿ ಅನಿಲ್ ಕುಮಾರ್ ಮತ್ತು ಸೋಮಶೇಖರ್ ಮುಂತಾದವರು ಕಾರ್ಮಿಕರ ಧ್ವನಿಯಾಗಿದ್ದರು. ಪರಶುರಾಮ್ ಎನ್, ತಾಲೂಕು ವರದಿಗಾರರು, ಹಗರಿಬೊಮ್ಮನಹಳ್ಳಿ.
Prajadhwani Kannada news, Vijayanagara ಜಿಲ್ಲೆ.